Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಉಳಿದಿರೋ ಅಂಥ ದೋಸೆ ಹಿಟ್ಟಲ್ಲಿ ರುಚಿ ರುಚಿಯಾದ ಸೌತೆಕಾಯಿ ದೋಸೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹಾಕ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆಗ್ಬೋದು. ಅದೇ ಥರ ದೋಸೆ ತಿಂದು ಬೇಜಾರಾಗಿದ್ರೆ ಈ ಥರ ಮಾಡಿ ನೋಡಿ, ತುಂಬಾ ಅದ್ಭುತವಾಗಿರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೇಗಂತ ಮಾಡೋದು ಹೇಳ್ಕೊಡ್ತೀನಿ. ಉಳಿದಿರೋ ಅಂಥ ದೋಸೆ ಹಿಟ್ಟು, ಅದಕ್ಕೊಂದೆರಡು ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಒಂದು ಅರ್ಧ ಸೌತೆಕಾಯಿ ತಗೊಳ್ಳಿ. ಒಂದು 4-5 ದೋಸೆ ಹಾಗೆ ಇಟ್ಟಿದ್ದರೆ ಸಾಕು. ನಂತರ ಎಲ್ಲ ಅದನ್ನು ಸೌತೆಕಾಯಿನ ತುರಿದ್ಬಿಟ್ಟು ಮತ್ತು ಜೀರಿಗೆ, ಶುಂಠಿ, ಹಸಿಮೆಣಸಿನ್ಕಾಯಿ ಎಲ್ಲ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ನೀರು ಹಾಕೋದೇನು ಬೇಡ, ಸೌತೆಕಾಯಿಯೇ ನೀರು ಬಿಟ್ಕೊಳುತ್ತೆ. ಈ ಅದಕ್ಕೆ ರುಬ್ಕೊಂಡು ದೋಸೆ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಉಳಿದಿರೋ ಅಂಥ ದೋಸೆ ಹಿಟ್ಟು ಸ್ವಲ್ಪ ಹುಳಿ ಇದ್ದರೆ ಸೌತೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದರಿಂದ ನಮಗೆ ಹುಳಿನೂ ಗೊತ್ತಾಗೋದಿಲ್ಲ ಇದು. ನಂತರ ಸ್ಟವ್ ಮೇಲೆ ಒಂದು ಹೆಂಚನ್ನು ಇಡಿ, ದೋಸೆ ಹೆಂಚನ್ನು ಇಟ್ಟು ಕಾದ ನಂತರ ಇದಕ್ಕೆ ದೋಸೆ ಹಿಟ್ಟನ್ನು ಹಾಕಿ ನಿಮಗೆ ಯಾವ ಥರ ಎಷ್ಟು ಅಗಲ ಬೇಕು, ಮಸಾಲೆ ದೋಸೆ ಥರನಾದರೂ ಹಾಕೋಬೋದು, ಇಲ್ಲ ಸೆಟ್ ದೋಸೆ ಥರನೂ ಹಾಕ್ಕೋಬೋದು, ಯಾವ ರೀತಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ದೋಸೆ ಅಂತೂ ಸ್ವಲ್ಪನೂ ಕಿತ್ತೋಗಲ್ಲ. ಇದಕ್ಕೆ ನೀವು ಎಣ್ಣೆನೋ ಬೆಣ್ಣೆನೋ ತುಪ್ಪನೋ ಏನು ಬೇಕಾದರೂ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರೆ ನೋಡಿ, ರುಚಿ ರುಚಿಯಾದ ಬಿಸಿ ಬಿಸಿಯಾದ ಸೌತೆಕಾಯಿ ದೋಸೆ ರೆಡಿ ಆಯಿತು. ತುಂಬಾ ಟೇಸ್ಟು ತುಂಬ ಚೆನ್ನಾಗೈತೆ, ತುಂಬ ಡಿಫ್ರೆಂಟಾಗಿರುತ್ತೆ. ನಾನು ಹೇಳೋದ್ನೆಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೂ ಆಗ್ಬೋದು, ಬ್ರೇಕ್ಫಾಸ್ಟ್ಗಾದರೂ ಆಗ್ಬೋದು, ಈ ಥರ ದೋಸೆನ ಮಾಡ್ಕೋಬೋದು. ಮಿಕ್ಕಿದಂಥ ಹಿಟ್ಟಲ್ಲಿ ಅದೇ ಥರ ದೋಸೆಗಳನ್ನ ಹಾಕಲಿ. ಇದಕ್ಕೆ ನೀವು ಯಾವ ಚಟ್ನಿ ಬೇಕಾದರೂ ಗೊಜ್ಜು ಬೇಕಾದರೂ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಹುಚ್ಚೆಳ್ಳು ಚಟ್ನಿ ಮತ್ತು ಮೊಸರು ಜೊತೆ ಕಾಂಬಿನೇಷನ್ ಮಾಡಿದ್ದೀನಿ. ನೀವು ಯಾವ ಥರನಾದರೂ ಮಾಡ್ಕೋಬೋದು ಬೇಕಿದ್ದರೆ. ತುಂಬ ಅದ್ಭುತವಾಗಿರುತ್ತೆ, ಮಾಡಿ ನೋಡಿ. ಯಾರಿಗೆಲ್ಲ ಸೌತೆಕಾಯಿ ದೋಸೆ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.